ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಕಾಶ್ ಬಗಲಿ. ಇವತ್ತು ಬಿಜಾಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಶರಣ ಸೊಮನಾಳ ಗ್ರಾಮಕ್ಕೆ ನಾವು ಶೂಟಿಂಗ್ ಬಂದಿದ್ದೀವಿ. ಈ ಊರಿಗೆ ಶೂಟಿಂಗ್ ಬರುವ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಈ ಮನೆ ಒಂದು ಲೊಕೇಶನನ್ನು ಇವರು ಭಾಳ ವರ್ಷದ ಮನೆ ಐತಲ್ಲ, ಅದಕ್ಕಾಗಿ ಇದನ್ನು ಇನ್ಸ್ಟಾಗ್ರಾಮ್ ಒಳಗೆ ಅವ್ರು ವಿಡಿಯೋ ಬಿಟ್ಟಿದ್ರು. ಈ ಮನೆದು ನಮಗೆ ಶೂಟಿಂಗ್ ಮಾಡಕ್ಕೆ ಹೇಳಿ ಮಾಡಿಸಿದಂಥ ಮನೆ ಇತ್ತು. ಅದಕ್ಕಾಗಿ ಈ ಮನೇಲಿ ನಾವು ಶೂಟಿಂಗ್ ಮಾಡಬೇಕಂತೇಳಿ ಈ ಮನೆಯವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ, ನಮ್ಮ ಆತ್ಮೀಯ ಸೋದರನ ಕಾಂಟ್ಯಾಕ್ಟ್ ಮಾಡಿದ್ವಿ. ಅವರು ಎಲ್ಲ ನಮಗೆ ಭಾಳ ಸಪೋರ್ಟ್ ಮಾಡಿದರು. ಇನ್ಸ್ಟಾಗ್ರಾಮ್ನಾಗ ರಿಪ್ಲೈ ಕೊಟ್ಟರು, ಇದೇ ದಿನ ಬರ್ರಿ ಅಂತ ಹೇಳಿದರು. ಅದಕ್ಕೆ ನಾವು ಈ ದಿನ ಬಂದಿದ್ದೀವಿ. ಈ ದಿನ ಬಂದ್ಮ್ಯಾಗ ಈ ಮನೆ ಸುಮಾರು ಎರಡುನೂರು ವರ್ಷಗಳ ಹಿಂದಿನ ಮನೆ. ಮನೆ ಹೆಂಗೈತೋ ಇಲ್ಲಿರೋರ ಮನಸ್ಸು ಹಂಗೈತಿ. ನಮಗದು ಭಾಳ ಖುಷಿ ಆಯಿತು. ಶೂಟಿಂಗ್ ಮಾಡೋಕೆ ತುಂಬ ಸಹಾಯ ಮಾಡಿ, ಮತ್ತು ನಮಗೇನು ಬೇಕು ಅತಿಥಿ ಸತ್ಕಾರ ಎಲ್ಲ ಮಾಡಿ, ಮತ್ತು ಮುಖ್ಯವಾಗಿ ಇನ್ನೊಂದು ಮಾತಂದ್ರೆ ಇದು ಶರಣರ ಮನೆ. ಈ ಮನೆಗೆ ನಾವು ಕಾಲಿಟ್ಟೇವು ಅಂದ್ರೆ ನಮ್ದು ಯಾವುದೋ ಒಂದು ಜನ್ಮದ ಪುಣ್ಯ. ಅದಕ್ಕಾಗಿ ಇವತ್ತಿಗೆ ಶೂಟಿಂಗ್ ಮುಗೀತು. ಅದಕ್ಕೆ ನಮ್ಮ ಗಿಣಿರಾಮ ಖ್ಯಾತಿಯ ಮುತ್ಯರೊಂದರ ಮಾತಾಡ್ತಾರೆ. ಈ ಮನೆಗೆ ಮುಖ್ಯ ಹಿರಿಯರಾದಂಥ ಇವರಿಗೂ ಕೂಡ ನಾವು ತುಂಬ ಧನ್ಯವಾದ ಸಲ್ಲಿಸ್ತೀವಿ.
ನಮಸ್ಕಾರ. ಹ್ಮ್, ಹೇಳಿದರು ಪ್ರಕಾಶ್ ಬಗಲಿ ಡೈರೆಕ್ಟರು, ಇದು ಶರಣರ ನಾಡು, ಶರಣರ ಸೋಮನಾಳ ಈ ಗ್ರಾಮ. ಪೂಜ್ಯರ ಗದಿಗೆಯೂ ನಾವು ಹೋಗಿ ಬಂದ್ವಿ. ನಮಗೆ ಬಹಳ ಆನಂದ, ಸಂತೋಷ. ಆ ಪುಣ್ಯಾತ್ಮನ ಆಶೀರ್ವಾದ ನಮಗೆ ದೊರೆಯಲಿ. ಅವರ ತರುವಾಯಿ ಈ ಪುಣ್ಯರು ನಮ್ಮ ಜೊತೆ ಬಂದರು, ನಮ್ಮ ಜೊತೆ ಇದ್ದಾರೆ. ಇವರ ಆಶೀರ್ವಾದನೂ ನಾವು ಬಯಸ್ತೇವೆ. ಅಲ್ಲದೆ ಎಲ್ಲ ನನ್ನ ಸಹ ಕಲಾವಿದರಿದ್ದಾರೆ, ಅನಿಲ್ ಅವರು, ಪ್ರಕಾಶ್ ಅವರು, ಇವರು ಹಿರೇಮಠ ಮೇಡಮ್ ಅವರು, ನಮ್ಮ ಸುಧಾ ಬಾಗಲಕೋಟೆಯವರು, ಎಲ್ಲರಿಗೂ ನಮಗೆ ಬಹಳ ಸಂತೋಷ ಆಗೈತಿ. ಆ ಇವರ ಸಹಕಾರ ನಮಗೆ ಭಾಳ ಮುಖ್ಯ. ಏನು ತಮ್ಮ ಹೆಸರು? ಸಿದ್ದನಗೌಡರು. ಸಿದ್ದನಗೌಡರು ನಮಗೆ ಭಾಳ ಸಹಾಯ ಮಾಡಿದರು. ಮತ್ತು ಸ್ವಾಮಿಗಳು, ಹಿರಿಯರು, ಎಲ್ಲ ಗೊತ್ತು, ಪೂಜನೀಯರು, ಇವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಅದೇ ರೀತಿಯಾಗಿ ಹ್ಮ್
ನಮಸ್ಕಾರ. ನಮಗೆ ಆಶೀರ್ವಾದ ಮಾಡಿ ತಾವೆಲ್ಲ.
ಹ್ಮ್ ಆದಷ್ಟು ಬೇಗ ಈ ವಿಡಿಯೋ Prakash Bagali YouTube channel ಒಳಗೆ ಐತಿ ನೋಡ್ರಿ. ಒಂದು ಒಳ್ಳೆ ಕತೆ ಹೆಣ್ಕೊಂಡ್ ಬಂದಿದ್ದೀವಿ. ಆದಷ್ಟು ಲಘು ನಮ್ಮ ಚಾನಲ್ದಾಗ ಹಾಕಿರ್ತೀವಿ. ಈ ಮನ್ಯಾಗ ಶೂಟಿಂಗ್ ಮಾಡಕ್ಕೆ ಸಹಕಾರ ಮಾಡಂತ ನಮ್ಮ ಸಿದ್ದನಗೌಡ ಅಣ್ಣವ್ರಿಗೂ ಮತ್ತು ಈ ಅಣ್ಣವ್ರಿಗೂ ಮತ್ತು ಈ ಸದ ಎಲ್ಲ ಈ ಮನೆಯ ಕುಟುಂಬ ಎಲ್ಲರಿಗೂ ನಾವು ಸದಾ ಕಾಲ ಚಿರುಣಿಯಾಗಿರ್ತೀವಿ. ಶರಣರ ಸೋಮನಾಳ ಗ್ರಾಮಕ್ಕೆ ಬಂದ ನಮಗೂ ಖುಷಿ ಆಯ್ತು. ತುಂಬ ತುಂಬ ಧನ್ಯವಾದಗಳು.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ, ಅಲ್ಲಿ ಹೌದಲ್ಲ ಖುಷಿ. ನಮ್ಮ ಚಾನಲ್ ಹೆಸರು Prakash Bagali. Prakash Bagali YouTube channel ಐತಿಲ್ಲ, ಮೇಲೆ ಸರ್ಚ್ ಮಾಡ್ರಿ. ಟಿವಿಯಲ್ಲಿ ಇನ್ನೂ ದೇವರ ಆಶೀರ್ವಾದ ಬೇಕು. ಇದು ಯೂಟ್ಯೂಬ್ ಚಾನಲಲ್ಲಿ ಸರ್ಚ್ ಮಾಡಿ, ಪ್ರಕಾಶ್ ಬಗಲಿ ಯೂಟ್ಯೂಬ್ ಚಾನಲ್ ಅಂತ. ಪ್ರಕಾಶ್
ಇರೋದು ಹುಬ್ಬಳ್ಳಿಯಾಗ ಇರ್ತದೆ.
ಒಳಗೆ ಊರಾಗೈತಲ್ರಿ.
ಸಾತ್ನೂರ ಒಬ್ರು ಇದ್ರಲ್ಲ, ಕಾಲ ಇದಾಗಿತ್ತಲ್ಲ, ಇದು ಕೊಡ್ತಿರ್ತ ಹೋಟ್ಲಿದ್ರ ಒಂದು ಕಿಲೋ ಕೊಬ್ಬರಿ, ಒಂದು ಕಿಲೋ ಸಕ್ಕರೆ ಕೊಡ್ತಿರ್ತ ಅವಾಗಿನ ಕಾಲ.
ಅವಾಗಿನ ಕಾಲದ್ದು.
ಅವಾಗಿನ ಕಾಲ ಯಾರ ಸ್ವಾಮಿಗಳು ಬಂದ್ರಪ್ಪ ಅಂದ್ರೆ ಒಂದು ರೂಪಾಯಿ ಬೆಳ್ಳಿ ನಾಣ್ಯ ಊಟ.
Nine seven four three two zero seven
ಹ್ಮ್
one zero seven.
ಅವಾಗಿಂದ ಅವಾಗಿಂದ ಹಿಡ್ದು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ.
ಫೋಟೋ ಇಲ್ಲಿ ಹೊಡಿಯೋಣ, ವಿಡಿಯೋ ನೋಡಿ ಕಂಟಿನ್ಯೂ ಬರ್ತದೆ.
ಅದಾಗಿ ಹ್ಞೂ, ಆಯ್ತು.
ಹಾಂ ರೀ.
ಬರ್ರಿ.
ಹಾಂ ರೀ. ಏ ಹೋಗು ಹೋಗು ಹೋಗು.
ಏನು ನ್ಯೂಸ್ ತಗೋರಿ ಇದನ್ನು.
ಹಾಂ.
ಈಗ ಅದನ್ನ ತಗೋರಿ. ಇನ್ನೊಂದು ಖಾಲಿ ಗ್ಲಾಸ್ ತಗೋ.
ಹಾಂ, ಆಯ್ತಾ?
ಇಲ್ಲಿದ್ದವ್ರು ನಾವೇ.
ಹಾಂ.
ಓ.
ನೀವು ಹೋದ್ರಿ.
ನಾ ಒಂದು ತಿಂಗಳ ಮೌನ ಇರ್ತೀನಮ್ಮ.
ಒಂದು ತಿಂಗಳು.
ಶ್ರಾವಣದಾಗ ಗುರುವಾರಕ್ಕೊಮ್ಮೆ ದಿವಸ ಮಾತಾಡೋಣ ನಾನು.
ಹ್ಞೂ. ಮಾತಾಡಲ್ಲ.
ಒಂದು
ಒಟ್ಟ ಮಾತಾಡೋದು ಪ್ರತಿ ಗುರುವಾರ.
ಹಾಂ.
ಪ್ರತಿ ಗುರುವಾರ ಒಂದು ದಿವಸ, ಶ್ರಾವಣದಾಗ ಒಂದು ತಿಂಗಳ.
ಪ್ರತಿ ಶ್ರಾವಣ ಒಂದು ತಿಂಗಳು ರೀ.
ಹಾಂ.
ಉಳ್ಗಾ ಟೈಮ್ದಾಗ ಪ್ರತಿ
ಒಂದು ತಿಂಗಳು ಮಾತಾಡೋಣ.
ಒಟ್ಟ ಒಂದು ತಿಂಗಳು, ಒಂದು
ಗುರುವಾರ.
ಒಂದು ತಿಂಗಳ ಇಲ್ಲ, ಒಂದು ತಿಂಗಳ ಇಲ್ಲ.
ತಿಂಗಳು.
ಪ್ರತಿ ಗುರುವಾರ.
ಇದು ಅವಾಗ ಅವಾಗಿನ ಪೂಜಾದ್ದು.
ಹಾಂ, ಅವರ.
ಇನ್ನೊಮ್ಮೆ ನಾನು ಕೇಳಿಲ್ಲ.
ಈ ಕಡೆ ಸರ್.
ಗುರುವಾರ ಉಪವಾಸ.
ಏಮ್ಮ? ನಾ ಬಂದವ್ರಿಗೆ ಎಲ್ಲರೂ ಕೊಡ್ತೀನಿ, ಬುಕ್ಕ ಕೊಡ್ತೀನಿ, ಎಲ್ಲ ನಿಮಗೆ ತಾನದ. ನಾವು ಯಾರ್ಯಾರು
ಇನ್ನೊಮ್ಮೆ ಹಿಂಗೆ.
ಯಾರು ಬೇಕಾದ್ರೆ
ಕೊಟ್ಟಿರ್ತೇವ. ಹಂಗಂದ್ರೆ ನೀನು ಯಮ್ಮ ಬಾಯ್ ಈ ಕಡೆ. ಏ ತಂಗಿ ಬಾಯ್, ಎಲ್ಲ
ಯಾಕ ಬಾತ?
ಯಾಕ ಬಾತ್ರಿ?
ಯಾಕೆ ಬಿಡ್ರಿ.
ಬಾಮ.
ಹ್ಞೂ.
ನೋಡು, ನೀವು ಸ್ವಾಮಿಗಳು ಬ ನಮ್ಮ ಮನೆಗೆ ಬಂದಿರಿ
ಹಿಂಗೆ ಬಾ.
ಬರ ಬರ ಬಿಡ ಬಾ.
ಹಂಗಾದಾಗ.
ಈ ತೊಗಿರಿ ಇದು ಇದ್ರ ಇದು ಇದನ್ನ ಎಲ್ಲ ಇದನ್ನ ಮಾಡಿದ್ಮೇಲೆ ಒಂದ ಫೋಟೋ ಹೊಡ್ಬಿಡ್ತೀಯಾ?
ಇದು ಮಾಡಿ.
ಹ್ಞೂ.
ಬಾ ನೀ ಬಾ.
ನೀ ಬಾರ್ವಾ.
ಒಂದು ಬುಕ್ಕ ತಾಪ.
ಅವ್ರವ್ರ ಬುಕ್ ಅವ್ರ ಕೈ ಕೊಡು.
ಕುಂಕುಮ ಹಚ್ಚಿದ.
ಬಾರಪ್ಪ ನೀನು.
ಅನಿಲ.
ಬರ್ರಿ ಬರ್ರಿ ಬರ್ರಿ, ಎಲ್ಲಾರು ಬರ್ರಿ.
ಗೌಡ್ರ, ಗೌಡ್ರ, ನೀವು ತಗೋ ಕ್ಯಾಮ್ರಾ, ನೀವು ತಗೊಳ್ಳಿ.
ಇವತ್ತಿಗೆ ಇವತ್ತಿಗೆ ನೀವು ಎಲ್ಲ ಜಡ್ ಬಿಟ್ಟು ಹೋದ ಬಾ.
ಇಲ್ಲ ಇಲ್ಲ, ಹೋಗ್ರಿ.
ಏ ಅನಿಲ, ಅವ್ರ ಕೈ ಕೊಟ್ಟು ಬಾ.
ಹಾಂ ಹಾಂ, ಬರ್ರಿ. ಇಲ್ಲ ಇಲ್ಲ, ಇರಲಿ ಇರಲಿ, ಸಾಕು ಸಾಕು.
ಏ ಬಾರಪ್ಪ, ಬೇಗ ಬಾರ.
ಸಾಕು ಸಾಕು ಸಾಕು.
ಬಾ.
ಇನ್ನೊಬ್ರು ಅದ, ಇನ್ನೊಬ್ರು.
ಇಲ್ಲ ಇಲ್ಲ, ಸಾಕು ಸಾಕು.
ಏ- ಏತಮ್ಮ.
ಏ ಬಾರೋ.
ನೋಡ ಏನೋ ಬರ್ರಿ. ಏ ಹೋಗು ಹೋಗು.
ಪುಣ್ಯ ರೀ.
ಈ ಕಡೆ ಬಾ, ಈ ಕಡೆ, ಈ ಕಡೆ.
ನಿನ್ಗೆ ಒಬ್ಬಗೆ ತಲ್ಲ, ನಾವು ಯಾರೇ ಬರಲಿ ಮನೆಗೆ.
ಫೋಟೋ ಹೊಡ್ರಿ.
ಹೊಡ್ ಹೊಡ್.
ಆ ಫಂಕ್ಷನ್
ಕಾರ್ಯಕ್ರಮ ಇರ್ತದೆ, ಹುಣ್ಣಿಗೊಮ್ಮೆ ಸಂಚಾರಿ ಸತ್ಸಂಗ ಮಾಡ್ಯಾವ.
ಐತ್ರಿ.
ಹಾಂ ಹಾಂ, ಫಂಕ್ಷನ್ ಮುಂದೆ ನಾ ವಿಡಿಯೋ ಮಾಡಿದ್ದೆ.
ಎಂಬತ್ತೇಳನೇ ಹುಣ್ಣಿ.
ಆ ಮಾಡ.
ಅವ್ರು ಹೋಗಿಂದ ನಮ್ಮ ಶರಣರ ಶಿಶು ಮಕ್ಕಳು ಆ ಕಡೆ.
ಹಾಂ ರೀ.
ನಾನು ನಾನು
ಹಾಂ ರೀ.
ಬೆಲ್ಲದ್ದು ಬರೀ ಕಚ್ಚೆ ಮಾಡಿ.